ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟಂತೆ ಒಂದು 2 ಡೇಸಿಂದ ವೀಡಿಯೋಸ್ನ ಮಾಡಿರಲಿಲ್ಲ. ತುಂಬ ಜನ ಕಮೆಂಟ್ ಮೂಲಕ ಕೇಳ್ತಾ ಇದ್ದಾರೆ, ಮೇಡಮ್ ಏನು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಏನೂ ಅಪ್ಡೇಟೇ ಮಾಡಲಿಲ್ವಲ್ಲ, ಹಣ ಬರುತ್ತಾ ಇಲ್ವಾ, ಕ್ಯಾನ್ಸಲ್ ಏನಾದರೂ ಮಾಡಿಬಿಟ್ರಾ? ಕೆಲವೊಂದಿಷ್ಟು ಜನಗಳ ಹೇಳ್ತಾ ಇದ್ದಾರೆ ಗೃಹಲಕ್ಷ್ಮಿ ಯೋಜನಾ ಹಣ ಇನ್ನು ಮುಂದೆ ಬರೋದಿಲ್ಲ ಬಿಡಿ, ಕ್ಯಾನ್ಸಲ್ ಆಗೋಯ್ತು, ಯಾಕಂತಂದರೆ 4 ತಿಂಗಳಾಗೋಯ್ತಲ್ಲ, ಸೊ ಹಂಗಾಗಿ ಬರೋದಿಲ್ಲ, ಇನ್ನು ಮುಂದೆ ಕ್ಯಾನ್ಸಲ್ ಆಗೋಗ್ಬಿಡುತ್ತೆ, ಬೇಕಿದ್ರೆ ನೋಡಿ ಈ ತಿಂಗಳು ಆವಾಗ ಇವಾಗ ಅಂತೇಳಿ ಹಿಂಗೆ ಆಟ ಆಡಿಸ್ಬಿಟ್ಟು ಒಂದಿನ ಕ್ಯಾನ್ಸಲ್ ಮಾಡ್ತಾರೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಕ್ಯಾನ್ಸಲ್ ಆಗುತ್ತಾ ಅಥವಾ ಬರುತ್ತಾ, ಯಾವಾಗ ಬರ್ಬೋದು ಅಂತೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮೂಲಕ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಕೆಲವೊಂದಿಷ್ಟು ಜನರಿಗೆ ತುಂಬಾ ಡೌಟ್ ಇದೆ. ಏನಪ್ಪ ಅಂತಂದರೆ ನಿಮ್ಮೆಲ್ರಿಗೂ ಕೂಡ ಇವಾಗ ಗೊತ್ತಿರುವ ಹಾಗೆ ಸರ್ಕಾರದಿಂದ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದಾರೆ. ಅಂತಂದರೆ ಆಲ್ಮೋಸ್ಟ್ ಒಂದು 8 ಲಕ್ಷ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಹಾಗಾದರೆ ಅವರಿಗೆ 8 ಲಕ್ಷ ಜನಕ್ಕೆ ಏನು ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾರೆ ಅವ್ರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ತುಂಬ ಜನರಿಗೆ ಡೌಟ್ ಇದೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ತುಂಬ ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೋ ಇಲ್ವೋ, ಯಾಕಂತಂದರೆ 4 ತಿಂಗಳಾಗೋಯ್ತು, ಈ ತಿಂಗಳು ಕೂಡ ಆಲ್ಮೋಸ್ಟ್ ಮುಗಿಯೋಕ್ಕೆ ಬಂದಿದೆ. ಸೊ ಈ ತಿಂಗಳು ಕೂಡ ಹಣ ಕೊಡಲಿಲ್ಲ, ಇದು ಕೂಡ ಕೊಡಲಿಲ್ಲ ಅಂತಂದರೆ ಈ ತಿಂಗಳು ಆಲ್ಮೋಸ್ಟ್ 5 ತಿಂಗಳ ಹಣ ಕೊಡಬೇಕಾಗತ್ತೆ. ಮುಂದಿನ ತಿಂಗಳು ಹಿಂಗೆ ಆಟ ಆಡಿಸಿದ್ರು ಅಂತಂದರೆ 6 ತಿಂಗಳು, ಅರ್ಧ ವರ್ಷ ಮುಗ್ದೇ ಹೋಗುತ್ತೆ. ಅಲ್ಲಿ ಜನಗಳಿಗೆ ಡೌಟ್ ಆಗೋದಂತೂ ನಿಜ 100%. ಇವರು ಹಣ ಕೊಡ್ತಾರಾ ಇಲ್ವಾ, ಕ್ಯಾನ್ಸಲ್ ಏನಾದರೂ ಮಾಡಿಬಿಟ್ರಾ ಅಂತ ಹೇಳ್ಬಿಟ್ಟು. ಕ್ಯಾನ್ಸಲ್ ಮಾಡೋದ್ರ ಬಗ್ಗೆ ಸರ್ಕಾರದಿಂದ ಆಗಲಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಆಗಲಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆಗಲಿ ಯಾರೂ ಕೂಡ ಸ್ಪಷ್ಟನೆ ಏನೂ ಕೂಡ ಕೊಟ್ಟಿಲ್ಲ. ಯಾಕಂತಂದರೆ ಇದು ತುಂಬ ಮಹತ್ವಾಕಾಂಕ್ಷಿ ಯೋಜನೆ ಅಂತಲೇ ಹೇಳ್ಬೋದು. ಪ್ರತಿ ಬಾರಿನೂ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಇದೇ ರೀತಿಯಾದಂಥ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ತುಂಬ ಮಹತ್ವಾಕಾಂಕ್ಷಿಯಾದ ಯೋಜನೆ ಇದಾಗಿದೆ ಗೃಹಲಕ್ಷ್ಮಿ ಯೋಜನಾ ಹಣ. ಸೊ ಇವಾಗ ನಾವು ಇಲ್ಲಿವರೆಗೂ ಕೂಡ ನಮ್ಮ ಸರ್ಕಾರ ಬಂದಾಗಿಂದನೂ ಇಲ್ಲಿವರೆಗೂ ಎಲ್ಲ ಮಹಿಳೆಯರಿಗೂ ಕೂಡ 42,000 ಅಂದರೆ 21 ಕಂತುಗಳನ್ನ ಕೊಟ್ಟಿದ್ದೀನಿ. 42,000 ರೂಪಾಯಿನ ನಾವು ಕೊಟ್ಟಿದ್ದೀವಿ. ಎಷ್ಟು ಕೋಟಿ ಆಗಿದೆ ಇದರಿಂದ ಹಣ ಅಂತಂದರೆ ಅವರು ಉದಾಹರಣೆನ ಕೊಟ್ಟಿದ್ದಾರೆ, ಇಷ್ಟು ಕೋಟ್ಯಾಂತರ ರೂಪಾಯಿ ಹಣನ ನಾವು ಕೊಡ್ತಾ ಇದ್ದೀವಿ. ಸೊ ಇನ್ನು ಮುಂದೆ ಯಾಕೆ ನಿಲ್ಲಿಸಬೇಕು, ನಿಲ್ಲಿಸೋದಿಲ್ಲ, ಖಂಡಿತವಾಗ್ಲೂ ಕೊಡ್ತೀವಿ, ಸ್ವಲ್ಪ ಡಿಲೇ ಆಗ್ಬೋದು, ಆದರೆ ಹಣ ಮಾತ್ರ ಖಂಡಿತವಾಗ್ಲೂ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಗೌರಿ ಗಣೇಶ ಹಬ್ಬಕ್ಕೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಆದರೆ ಗೌರಿ ಗಣೇಶ ಹಬ್ಬಕ್ಕೆ ಬರಲಿಲ್ಲ. ಯಾಕಂತಂದರೆ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೊಡಬೇಕಂದ್ರೂ ಕೂಡ ಹಣಕಾಸು ಇಲಾಖೆಯಿಂದ ಹಣ ಬರಬೇಕಲ್ವ, ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಹಣ ಬಂತು ಅಂದರೆ ಇವರು ಕೊಡೋಕ್ಕೆ ಸಾಧ್ಯ. ಅಲ್ಲಿಂದ ಹಣ ಬಂದಿಲ್ಲ, ಸೊ ಹಾಗಾಗಿ ಕೊಟ್ಟಿಲ್ಲ ಅಷ್ಟೇ. ಸೊ ಹಾಗಾಗಿ ಅತಿ ಶೀಘ್ರದಲ್ಲೇ ನಾನು ಹಣನ ಹಾಕ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇವಾಗ ದಸರಾ ಹಬ್ಬಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ನೀವೆಲ್ಲ ಕಡೆ ಮಾಹಿತಿ ಕೇಳೇ ಇದ್ದೀರಾ. ಅಂತಂದರೆ ಇವರು ಹಬ್ಬ ಹಬ್ಬಗಳಲ್ಲಿ ಕೊಡ್ತಾ ಇರೋದ್ರಿಂದ, ಅಂತಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆಗಲಿ ಸರ್ಕಾರದಿಂದ ಆಗಲಿ ಏನು ಕೂಡ ಹೇಳಿಲ್ಲ, ಇವರು ಸ್ಪಷ್ಟನೆ ಕೊಟ್ಟಿಲ್ಲ ನಾವು ದಸರಾ ಹಬ್ಬಕ್ಕೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಹಬ್ಬ ಹಬ್ಬಗಳಲ್ಲಿ ಕೊಡ್ತಾ ಇರೋದ್ರಿಂದ ಇವಾಗ ಗೌರಿ ಗಣೇಶ ಹಬ್ಬಕ್ಕೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಒಂದು ಕಂತು ಕೊಟ್ಟರು, ಗೌರಿ ಗಣೇಶ ಹಬ್ಬಕ್ಕೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಆದರೆ ಅವಾಗ ಕೊಡಲಿಲ್ಲ. ಸೊ ಇವಾಗ ದಸರಾ ಹಬ್ಬಕ್ಕಾದರೂ ಕೂಡ ಕೊಡ್ಬೋದು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಕೂಡ ಎಕ್ಸ್ಪೆಕ್ಟನ್ನು ಮಾಡಿದ್ದೀವಿ. ನಾನು ನಿನ್ನೆನೂ ಕೂಡ ಮೊನ್ನೆ ಒಂದು ವಿಡಿಯೋ ಮಾಡಿ ತಿಳಿಸಿದೆ. ಅದರಲ್ಲಿ ಒಂದು ಇಬ್ಬರು ಮೂರು ಜನ ಕಮೆಂಟ್ ಮಾಡಿದರು ಹಣ ರಿಸೀವ್ ಆಯಿತು ಅಂತ. ಬಹುಶಃ ಟ್ರಯಲ್ ನೋಡೋದಕ್ಕೆ ಏನಾದರೂ ಹಣ ಸ್ವಲ್ಪ ಜನಕ್ಕೆ ಏನಾದರೂ ಹಾಕಿದ್ದಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ನನ್ನ ಚಾನಲಲ್ಲಿ ಅಂತಲ್ಲ, ಬೇರೆಯವ್ರ ಚಾನಲಲ್ಲೂ ಕೂಡ ನಾನು ನೋಡಿದ್ದೀನಿ. ಅಲ್ಲೂ ಕೂಡ ಕೆಲವೊಂದು ಇಬ್ಬರು ಮೂರು ಜನ ಕಮೆಂಟನ್ನು ಮಾಡಿದ್ದಾರೆ. ಬಟ್ ಪ್ರೂಫ್ ಕೇಳಿದ್ದಾರೆ, ಅವರು ಪ್ರೂಫಿಗೇನು ಕೂಡ ಉತ್ತರ ಕೊಟ್ಟಿಲ್ಲ. ಆದರೆ ಒಂದು 3-4 ಜನ ಅಂತೂ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಈಗ ಹಿಂದಿನ ಕಂತುಗಳನ್ನೆಲ್ಲ ಬಹುಶಃ ನಿಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ. ಆ ಟ್ರಯಲ್ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ಸ್ಟಾರ್ಟಿಂಗಲ್ಲಿ ಒಂದು 500 ಜನಕ್ಕೆ 1000 ಜನಕ್ಕೆ ಹಾಕ್ತಾರಲ್ಲ, ಸೊ ಆ ರೀತಿಯಾಗಿ ಆಗಿರ್ಬೋದು ಅಷ್ಟೇ, ಬಂದಿರ್ಬೋದೇನೋ. ಬಟ್ ಅದು 100% ಗೊತ್ತಿಲ್ಲ. ನಾನು ಬಂದು ಬಿಡುಗಡೆ ಆಗಿದೆ ಅಂತ ತಿಳ್ಕೊಂಡಿದ್ದೆ, ಬಟ್ ಬಿಡುಗಡೆ ಆಗಿಲ್ಲ. ಇನ್ನೂ ಕೂಡ ಯಾರಿಗೂ ಕೂಡ ಹಣ ಬರ್ತಾ ಇಲ್ಲ. ದಸರಾ ಹಬ್ಬ ಇನ್ನೇನು ಹತ್ರ ಇರೋದ್ರಿಂದ ಆಲ್ಮೋಸ್ಟು ಇವತ್ತು 22ನೇ ತಾರೀಕು, ಇನ್ನೊಂದು 8-9 ದಿನ ಇದೆ ಅಷ್ಟೇ. 9 ದಿನದಷ್ಟರಲ್ಲಿ ಖಂಡಿತವಾಗ್ಲೂ ನಿಮ್ಗೆ ಒಂದು ಕಂತು ಬಿಡುಗಡೆ ಆಗ್ಬೋದು ಅಷ್ಟೇ. ಇವಾಗ 4 ಕಂತು ಪೆಂಡಿಂಗ್ ಇದೆ, ಅದರಲ್ಲಿ 4 ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ, 4 ಎಕ್ಸ್ಪೆಕ್ಟ್ ಮಾಡೋಕ್ಕೂ ಆಗಲ್ಲ. ಒಂದು ಕಂತನ್ನು ಮಾತ್ರ ಕೊಡ್ತಾರೆ ಅಂತ ಅನಿಸುತ್ತೆ ದಸರಾ ಹಬ್ಬಕ್ಕೆ. ಕಾಯ್ದು ನೋಡೋಣ ಅಲ್ಲಿವರೆಗೂ ಕೂಡ, ಓಕೆನಾ? ಇನ್ನೂ ಕೂಡ ಯಾರಿಗೂ ಕೂಡ ಬಂದಿಲ್ಲ. ಇನ್ ಕೇಸ್ ಏನಾದರೂ ಬಿಡುಗಡೆ ಆಯಿತು ಅಂತಂದರೆ ಖಂಡಿತವಾಗ್ಲೂ ಎಲ್ಲರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಸದ್ಯಕ್ಕೊಂದು ಈ ಒಂದು ಯೋಜನೆ ಅಂತೂ ಕ್ಯಾನ್ಸಲ್ ಆಗಲ್ಲ, 100% ಕ್ಯಾನ್ಸಲ್ ಆಗಲ್ಲ. ನನ್ನ ಅನಿಸಿಕೆ ಪ್ರಕಾರ ಏನಪ್ಪ ಅಂತಂದರೆ, ಇವಾಗ ಈ 2000 ಚಿಕ್ಕ ಅಮೌಂಟ್ ಆದ್ರೂ ಕೂಡ ಎಷ್ಟೋ ಜನಕ್ಕೆ ಈ ಅಮೌಂಟು ತುಂಬ ದೊಡ್ಡ ಅಮೌಂಟ್ ಆಗಿರುತ್ತೆ ಅಲ್ವಾ. ಇದನ್ನೇ ಎಷ್ಟೋ ಸೇವಿಂಗ್ಸ್ ಮಾಡಿಕೊಂಡು ಇದರಿಂದ ತುಂಬ ಉಪಯೋಗಗಳನ್ನ ಪಡ್ಕೊತಾ ಇದ್ದಾರೆ. ಲೈಬ್ರರಿ ಮಾಡಿದ್ದಾರೆ, ಹಿಟ್ಟಿನ ಗಿರಣಿಗಳನ್ನ ಮಾಡಿದ್ದಾರೆ, ಬೋರ್ ಕೊಡಿಸಿದ್ದಾರೆ. ಹಾಗೆ ಮೊನ್ನೆ ಒಬ್ಬರು ಈ ದುಡ್ಡನ್ನೇ ಕೂಡಿಟ್ಟು 38,000ನ CM Siddaramaiah sir ಅವ್ರದ್ದು ಒಂದು ಫೋಟೋ, ಅಂದರೆ ಮೇಯ್ನ್ ಡೋರಿಗೆ ಅವರ ಒಂದು ಫೋಟೋನ ಕೆತ್ತನೆ ಮಾಡಿಸಿ ಡೋರ್ ಮಾಡಿಸ್ಕೊಂಡಿದ್ದಾರೆ. ಸೊ ಈ ರೀತಿ ತುಂಬ ಉಪಯೋಗಗಳನ್ನ ಪಡ್ಕೊಂಡಿದ್ದಾರೆ ಜನಗಳು. ಸೊ ಹಾಗಾಗಿ ಕ್ಯಾನ್ಸಲ್ ಮಾಡಲ್ಲ. ಬಟ್ ಒಂದೇನಪ್ಪ ಅಂತ ಅನಿಸುತ್ತೆ ಅಂತಂದರೆ, ಇವಾಗ ಶಕ್ತಿ ಯೋಜನೆ ಆಗಿರ್ಬೋದು ಅಥವಾ ಗೃಹಜ್ಯೋತಿ ಯೋಜನೆ ಆಗಿರ್ಬೋದು, ಸೊ ಆ ಥರ ಯೋಜನೆಗಳನ್ನ ಇವರು ತೆಗೆದ್ಬಿಟ್ಟು ಬಹುಶಃ ಗೃಹಲಕ್ಷ್ಮಿ ಯೋಜನೆ ಹಣನೇ ಕರೆಕ್ಟಾಗಿ ಕೊಡ್ತಾ ಹೋದರೆ ಎಷ್ಟೋ ಜನಗಳಿಗೆ ಉಪಯೋಗ ಆಗುತ್ತೆ ಅಲ್ವಾ. ಈಗ ಶಕ್ತಿ ಯೋಜನಾ ಎಲ್ಲ ಚೆನ್ನಾಗಿರೋ ಅಂಥವ್ರು ಕೂಡ ಪಡ್ಕೊತಾ ಇದ್ದಾರೆ, ಬಡವರಂಥವ್ರು ಕೂಡ ಪಡ್ಕೊತಾ ಇದ್ದಾರೆ, ಎಲ್ಲ ರೀತಿಯಲ್ಲೂ ಕೂಡ ಎಲ್ಲ ರೀತಿ ಇರುವಂಥವ್ರು ಕೂಡ ಶಕ್ತಿ ಯೋಜನೆನ ಉಪಯೋಗನ ಪಡ್ಕೊತಾ ಇದ್ದಾರೆ. ಸೊ ಈ ಗೃಹಲಕ್ಷ್ಮಿ ಯೋಜನಾ ಹಣ ಅಟ್ಲೀಸ್ಟ್ ಅವೆಲ್ಲನೂ ಕೂಡ ಕ್ಯಾನ್ಸಲ್ ಮಾಡಿ ಇದನ್ನಾದರೂ ಕರೆಕ್ಟಾಗಿ ತಿಂಗಳ ತಿಂಗಳ ಕೊಟ್ಕೊಂಡೋದ್ರೆ ನಿಜವಾಗ್ಲೂ ಮಹಿಳೆಯರಿಗೆ ತುಂಬಾ ಖುಷಿ ಆಗುತ್ತೆ. ಇವಾಗ ಮಹಿಳೆಯರೇನು ಪ್ರತಿದಿನವೂ ಕೂಡ ಓಡಾಟ ಮಾಡೋಕ್ಕೋಗಲ್ಲ, ಕೆಲವೊಂದಿಷ್ಟು ಜನ ಕೆಲ್ಸಕ್ಕೆ ಹೋಗುವಂಥವರೆಲ್ಲ ಓಡಾಟ ಮಾಡ್ತಾರೆ. ಬಟ್ ಎಲ್ಲ ಮಹಿಳೆಯರು ಕೂಡ ಪ್ರತಿದಿನವೂ ಕೂಡ ಓಡಾಟ ಮಾಡಲ್ವಲ್ಲ ಓಡಾಟನ. ಸೊ ಹಂಗಾಗಿ ಅದರ ಅವಶ್ಯಕತೆ ಅಷ್ಟೊಂದು ಆಗಲ್ಲ. ಸೊ ಹಂಗಾಗಿ ಅಂಥ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಿ ಗೃಹಲಕ್ಷ್ಮಿನ ಕರೆಕ್ಟಾಗಿ ಕೊಟ್ಟರೆ ತುಂಬ ಎಲ್ರಿಗೂ ಕೂಡ ಖುಷಿಯಾಗುತ್ತೆ, ಎಲ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅನಿಸುತ್ತೆ. ಇದು ನನ್ನ ಅಭಿಪ್ರಾಯ. ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ, ಓಕೆನಾ?
ಇನ್ನು ನೆಕ್ಸ್ಟ್ ಡೌಟ್ ಬಂದು, ಇವಾಗ ಎಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಸರ್ಕಾರದಿಂದ 8 ಲಕ್ಷ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಅಂದರೆ ಅವರೆಲ್ಲ ಅನರ್ಹರು, ಅವರೆಲ್ಲ ಯಾರು ಕೂಡ ಎಲಿಜಿಬಲ್ ಇಲ್ಲ. ಇವಾಗ ಕೆಲವೊಂದಿಷ್ಟು ಕಂಡೀಷನ್ಸ್ಗಳನ್ನ ಸರ್ಕಾರ ಹಾಕಿದೆ, ಆ ಕಂಡೀಷನ್ಗೆ ಒಳಪಡುವಂಥವ್ರದ್ದು ಎಲ್ಲರದು ಕೂಡ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಇದೇ ತಿಂಗಳಲ್ಲಿ ಕ್ಯಾನ್ಸಲ್ ಆಗುತ್ತೆ 8 ಲಕ್ಷ ರೇಷನ್ ಕಾರ್ಡ್ಗಳು. ಅವರಿಗೆಲ್ಲ ಡೌಟ್ ಏನಪ್ಪ ಅಂತಂದರೆ, ನಮಗಿನ್ ಮುಂದೆ ಗೃಹಲಕ್ಷ್ಮಿ ಯೋಜನಾ ಹಣ ಬರೋದಿಲ್ವಾ ಅಂತೇಳ್ಬಿಟ್ಟು. ಇಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣ ಪಡೆಯೋದಕ್ಕೆ ಎರಡೇ ರೂಲ್ಸ್ ಇರುವಂಥದ್ದು. ನೀವು ಟ್ಯಾಕ್ಸ್ ಪೇಯರ್ ಆಗಿದ್ದೀರಾ, ಹಾಗೆ GST payer ಆಗಿದ್ದೀರಾ ಅಂತಂದರೆ ಅಷ್ಟೇ ನಿಮಗೆ ಹಣ ಸಿಗಲ್ಲ. ಮಿಕ್ಕಿದ್ದು ಯಾವುದೇ ರೂಲ್ಸು ಕೂಡ ಅದಕ್ಕಿಲ್ಲ. ಬೇರೆ ಯಾವುದೇ ವೈಟ್ ಬೋರ್ಡ್ ಕಾರ್ ಇದ್ದರೂ ಕೂಡ ನಿಮಗೆ ಸಿಗುತ್ತೆ, ಸ್ವಂತ ಮನೆ ಇದ್ದರೂ ಕೂಡ ಸಿಗುತ್ತೆ, ನಿಮ್ಮ ಇನ್ಕಮ್ 1.20ಕ್ಕಿಂತ ಜಾಸ್ತಿ ಇದ್ದರೂ ಕೂಡ ಖಂಡಿತವಾಗ್ಲೂ ಸಿಗುತ್ತೆ. ಬಟ್ ಅಂದರೆ GST pay ಮಾಡ್ತಾ ಇರ್ಬೋದು, ಟ್ಯಾಕ್ಸ್ ಪೇ ಮಾಡ್ತಾ ಇರ್ಬೋದು ಅಷ್ಟೇ. ಈಗ ಎಷ್ಟೋ ಜನ APL card ಇರೋರು ಕೂಡ ಗೃಹಲಕ್ಷ್ಮಿ ಯೋಜನಾ ಹಣನ ಪಡ್ಕೊತಾ ಇದ್ದಾರಲ್ವಾ. ಬಿಡುಗಡೆ ಆದಾಗಿಂದನೂ, ಯಾವಾಗ ಬಿಡುಗಡೆ ಮಾಡಿದ್ರು ಗೃಹಲಕ್ಷ್ಮಿ ಯೋಜನಾ ಹಣ, ಅಲ್ಲಿಂದ ಇಲ್ಲಿವರೆಗೂ ಕೂಡ APL card ಇರೋರು ಕೂಡ ಪಡ್ಕೊತಾ ಇದ್ದಾರೆ. ಸೊ ಹಂಗಾಗಿ ಅದ್ರ ಬಗ್ಗೆ ಡೌಟ್ ಬೇಡ. ಇವಾಗ ಕ್ಯಾನ್ಸಲ್ ಅಂತಂದರೆ ಕಂಪ್ಲೀಟ್ ನಿಮ್ಮ ಕಾರ್ಡೇ ಕ್ಯಾನ್ಸಲ್ ಮಾಡಿಬಿಡಲ್ಲ, BPLನಿಂದ APL ಆಗಿ ಕನ್ವರ್ಟ್ ಮಾಡ್ತಾರೆ ಅಷ್ಟೇ. ಸೊ ಕನ್ವರ್ಟ್ ಮಾಡಿದಾಗ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೇನು ತೊಂದರೆ ಆಗಲ್ಲ. ಇನ್ ಕೇಸ್ ಬರಲಿಲ್ಲ ಅಂತಂದರೂ, ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ ಅಂತಂದರೆ, ಬೇಕಿದ್ದರೆ ನೀವು ಮತ್ತೆ ಇನ್ನೊಂದು ಸರಿ ಅಪ್ಲಿಕೇಶನ್ ಹಾಕೋಬೋದು. APL card ಇದ್ದರೂ ಕೂಡ ಅಪ್ಲಿಕೇಶನ್ ಹಾಕೊಂಡು ತಿಂಗಳ ತಿಂಗಳ 2-2 ಸಾವಿರ ರೂಪಾಯಿನ ಪಡಿಬೋದು. ಅದಕ್ಕೂ ಇವಾಗ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗೋದಕ್ಕೂ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೂ ಅಷ್ಟೊಂದೇನು ಸಮಸ್ಯೆ ಏನು ಆಗಲ್ಲ. ಸೊ ಹಿಂಗೆ ಇನ್ ಕೇಸ್ ಕ್ಯಾನ್ಸಲ್ ಆಯಿತು ಅಂದರೆ ನೀವು ಮತ್ತೆ ಅಪ್ಲಿಕೇಶನ್ ಹಾಕಿ ಪಡೀರಿ. ಆಲ್ಮೋಸ್ಟ್ ಕ್ಯಾನ್ಸಲ್ ಆಗಲ್ಲ. ನಾನು ತುಂಬ ಜನದ ನೋಡಿದ್ದೀನಿ. ತುಂಬ ಜನ, ಎಷ್ಟೋ ಜನ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿಸ್ಕೊಂಡಿದ್ದಾರೆ. ಅವರು BPLನಿಂದ APL convert ಮಾಡ್ಕೊಂಡಿದ್ದಾರೆ. ಅಂಥವ್ರದ್ದು ಯಾರ್ದು ಗೃಹಲಕ್ಷ್ಮಿ ಯೋಜನಾ ಹಣ ಏನು ಸ್ಟಾಪ್ ಆಗಿಲ್ಲ, ಬರ್ತಾ ಇದೆ. ಸೊ ಹಂಗಾಗಿ ಯಾರಿಗೂ ಕೂಡ ಭಯ ಬೇಡ, ಖಂಡಿತವಾಗ್ಲೂ ಬರುತ್ತೆ ನಿಮಗೆ. ನಾನು ಹೇಳ್ದಾಗೆ ಡೌಟ್ ಇತ್ತು ಅಂತಂದರೆ ಒಂದ್ಸರಿ ಚೆಕ್ ಮಾಡಿಸ್ಕೊಳ್ಳಿ. ಚೆಕ್ ಮಾಡಿಸ್ಕೊಂಡು ನಿಮ್ಗೆ ಬರಲಿಲ್ಲ, ನಿಮ್ಮ ಒಂದು 2-3 ಕಂತು ಬರಲಿಲ್ಲ ಅಂತಂದರೆ ಬಹುಶಃ ನೀವು ಮತ್ತೆ ಅಪ್ಲಿಕೇಶನ್ ಹಾಕಿ ಬರುತ್ತೆ, ಓಕೆನಾ? ತುಂಬ ಜನರಿಗೆ ಡೌಟ್ ಇತ್ತು, ನಮಗಿನ್ ಮುಂದೆ ಗೃಹಲಕ್ಷ್ಮಿ ಯೋಜನಾ ಹಣನೂ ಕೂಡ ಬರೋದಿಲ್ಲ, BPL card cancel ಆಗೋಯ್ತು, ಇದು ಕೂಡ ಬರೋದಿಲ್ವಲ್ಲ ಅಂತೇಳ್ಬಿಟ್ಟು ಡೌಟ್ ಇತ್ತು. ಇಲ್ಲ, ಅಂತ ಭಯ ಪಡೋದಕ್ಕೆ ಹೋಗಬೇಡಿ. ನಿಮಗೆ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೇನು ಸಮಸ್ಯೆ ಆಗಲ್ಲ. ಇಲ್ಲಿ ಒಂದು ಅಂತಂದರೆ ರೇಷನ್ ಒಂದು ಸಿಗಲ್ಲ ಅಷ್ಟೇ ಪ್ರತಿ ತಿಂಗಳು. ಅದು ಬಿಟ್ಟು ಇನ್ನು ಹಾಸ್ಪಿಟಲ್ ಫೆಸಿಲಿಟೀಸು ಮತ್ತು ರೇಷನ್ ಕಾರ್ಡು ಉಪಯೋಗದ ಎಲ್ಲೆಲ್ಲಿ ಪಡ್ಕೋತಿದ್ರಿ ಆ ಉಪಯೋಗಗಳು ಸಿಗಲ್ಲ ಅಷ್ಟೇ. ಗೃಹಲಕ್ಷ್ಮಿ ಯೋಜನಾ ಹಣವಂತೂ ಬಂದೇ ಬರುತ್ತೆ, ಓಕೆನಾ? ಇವತ್ತಿನ ಮಾಹಿತಿ ಇದಾಗಿತ್ತು. ತುಂಬ ಜನರಿಗೆ ಡೌಟ್ ಇತ್ತು, ಗೃಹಲಕ್ಷ್ಮಿ ಯೋಜನಾ ಹಣ ಕ್ಯಾನ್ಸಲ್ ಆಗೋಗ್ಬಿಡುತ್ತೆ, ಬರಲ್ಲ ಅಂತೇಳ್ಬಿಟ್ಟು. ಹಾಗೆ ಕೆಲವೊಂದಿಷ್ಟು ಜನ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗ್ತಾ ಇದೆಯಲ್ಲ, ಅವ್ರಿಗೂ ಕೂಡ ನಮಗಿನ್ ಮುಂದೆ ಬರಲ್ಲ ಅಂತ ಡೌಟ್ ಇತ್ತು. ಸೊ ಇವಾಗ ಈ ಒಂದು ವಿಡಿಯೋದಲ್ಲಿ ಕ್ಲಾರಿಟಿನ ಕೊಟ್ಟಿದ್ದೀನಿ. ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. Thank you for.